ಸಾರ್ವಜನಿಕ ಸ್ಥಳದಲ್ಲಿ ಕಸತ್ಯಾಜ್ಯಗಳನ್ನು ಎಸೆದು ಪರಿಸರದ ಅಂದ ಕೆಡಿಸುತ್ತಿರುವ ಬಗ್ಗೆ ಮಾಹಿತಿ ಪಡೆದ ಪೌರಾಯುಕ್ತ ರಾಯಪ್ಪ, ಹೆಲ್ತ್ ಇನ್ಸ್ಪೆಕ್ಟರ್ ಸುರೇಂದ್ರ ಹೋಬಳಿದಾರ್ ಹಾಗೂ ಸುರೇಶ್ ಶೆಟ್ಟಿ ಘಟನಾ ಸ್ಥಳಕ್ಕೆ ಬಂದು ಸನಿಹದ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲಿಸಿ ತಪ್ಪಿತಸ್ಥರನ್ನು ಗುರುತಿಸಿದ್ದಾರೆ. ತಡರಾತ್ರಿ ಕಾರಿನಲ್ಲಿ ತ್ಯಾಜ್ಯಗಳನ್ನು ಚೀಲದಲ್ಲಿ ತಂದು ಸುರಿಯುತ್ತಿರುವ ದೃಶ್ಯ ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿವೆ. ತಪ್ಪಿತಸ್ಥರ ವಿರುದ್ಧ ಕಾನೂನಿನಂತೆ ಸೂಕ್ತ ಕ್ರಮ ತೆಗೆದುಕೊಳ್ಳುವುದಾಗಿ ಪೌರಾಯುಕ್ತರು ಹೇಳಿದ್ದಾರೆ. ಸಂಸ್ಕೃತ ಕಾಲೇಜಿನ ಬಳಿಯಿಂದ ಹಾದು ಹೋಗುವ ಕನಕದಾಸ ರಸ್ತೆಯ ಪಾದಚಾರಿ ರಸ್ತೆಯಲ್ಲಿ ಕಸತ್ಯಾಜ್ಯಗಳನ್ನು ಕೆಲವು ದಿನಗಳಿಂದ ರಾಶಿ ಹಾಕುತ್ತಿರುವುದನ್ನು ಕಂಡು ಸಾಮಾಜಿಕ ಕಾರ್ಯಕರ್ತ Nithyananda Volakadu ಅವರು ನಗರಸಭೆಯ ಪೌರಾಯುಕ್ತರ ಗಮನಕ್ಕೆ ತಂದಿದ್ದರು. ತಕ್ಷಣ ಪತ್ತೆ ಮಾಡಿ ಐದು ಸಾವಿರ ರೂಪಾಯಿ ದಂಡ ಕಟ್ಟಿಸಿದರು.
ಪ್ರತಿಯೊಬ್ಬ ವ್ಯಾಪಾರಸ್ಥರು ಇವತ್ತು ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು. ನಿಷೇಧಿಸ ಪ್ಲಾಸ್ಟಿಕ್ಗಳನ್ನು ಬಳಸಬಾರ್ದು. ಇದು ಗ್ಲಾಸ್ ಲೋಟಗಳನ್ನು ಬಳಸಿ ಅದನ್ನು ತೊಳೆದು ಮರುಬಳಕೆ ಮಾಡಬೇಕು ಪ್ರತಿಯೊಬ್ಬರು. ಇವತ್ತು ನಿಷೇಧಿಸ ಪ್ಲಾಸ್ಟಿಕ್ಗಳನ್ನು ಇನ್ನೂ ಬಳಸ್ತಾ ಇದ್ದಂದರೆ ಇನ್ನೂ ನಾವು ಯಾವ ಮಟ್ಟಕ್ಕೆ ಬಂದಿದ್ದೇವೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಇವತ್ತು ನಾಗರಿಕರು ನಮ್ಮ ಉಡುಪಿಯ ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು. ವ್ಯಾಪಾರಸ್ಥರಷ್ಟೇ, ಇಡೀ ರಾತ್ರಿ ನಾವು ಕಾಯಲಿಕ್ಕೆ ಆಗುವುದಿಲ್ಲ. ಪ್ರತಿಯೊಬ್ಬ ವ್ಯಾಪಾರಸ್ಥರು, ಅಂಗಡಿ ಮಾಲೀಕರು ಪ್ರತಿಯೊಂದು ನಿಷೇಧ ಪ್ಲಾಸ್ಟಿಕ್ಗಳನ್ನು ಕಡಾಖಂಡಿತವಾಗಿ ನಿಷೇಧ ಮಾಡಬೇಕು. ಇಲ್ಲಿದ್ದರೆ ನಾವು ಮುಂದಿನ ದಿನದಲ್ಲಿ ಅವರ ಉದ್ದಿಮೆ ಪರವಾನಗಿ ರದ್ದುಪಡಿಸುವುದಲ್ಲದೆ ಅವರಿಗೆ ನಾಲ್ಕರಷ್ಟು ದಂಡ ವಿಧಿಸಲಾಗುವುದು. ಇದು ಪ್ರತಿಯೊಬ್ಬ ನಾಗರಿಕರು ತಿಳ್ಕೊಳ್ಬೇಕು. ಇವತ್ತು ನಾವು ಹೇಳ್ತೀವಿ ಸ್ವಚ್ಛತೆ ಸ್ವಚ್ಛತೆ, ಎಲ್ಲಿ ಸ್ವಚ್ಛತೆ? ನಮ್ಮ ನಮ್ಮಲ್ಲಿ ಬರಬೇಕು ಪ್ರತಿಯೊಬ್ಬರಲ್ಲಿ. ಈ ರೀತಿ ಬಂದು ಆ ಮುಖ್ಯ ರಸ್ತೆಯಲ್ಲಿ, ಕನಕದಾಸ ರಸ್ತೆಯಲ್ಲಿ ಬಿಸಾಡುವಂಥ ಪದ್ಧತಿಯನ್ನು ಅವರು ಕೂಡಲೇ ಬಿಡಬೇಕು. ಇಲ್ಲಿದ್ರೆ ಎಲ್ಲ ಅಂಗಡಿಗಳನ್ನು ಚೆಕ್ ಮಾಡ್ತೀವಿ. ಏನು ಜ್ಯೂಸ್ ಮಾಡಿದಂಥ ಅಂಗಡಿಗಳಲ್ಲಿ ಪ್ರತಿಯೊಂದು ಚೆಕ್ ಮಾಡಿ ಎಲ್ಲೆಲ್ಲಿ ಕಸವನ್ನು ಅವ್ರು ಹಾಕ್ತಾ ಇದ್ದಾರೆ ಎಂಬುದಾಗಿ ನಾವು ಪರಿಶೀಲನೆ ಮಾಡಿ ಪ್ರತಿಯೊಬ್ಬರಿಗೂ ದಂಡ ವಿಧಿಸ್ತೀವಿ. ಒಬ್ಬರಿಗಲ್ಲ, ಎಲ್ಲರಿಗೂ ದಂಡ ವಿಧಿಸಿ ಅವ್ರ ಮೇಲೆ ಕಾನೂನು ಕ್ರಮ ಕಟ್ಟುನಿಟ್ಟಾಗಿ ತೆಗೆದುಕೊಳ್ಳಿ.